ನಮಸ್ಕಾರ ಸ್ನೇಹಿತರೆ, Gayatri Tips And Creations ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಇಲ್ಲಿ ನೋಡ್ತಾ ಇರುವಂಥ ಹೂವೆಲ್ಲ ಇದೆಯಲ್ಲ, ಗುಲಾಬಿ ಹೂವು, ಇದು ನಮ್ಮನೆಯಲ್ಲಿ ಆಗಿರುವಂಥದ್ದು. ಗುಲಾಬಿ ಗಿಡದಲ್ಲಿ ತುಂಬ ಚೆನ್ನಾಗಿ ಹೂ ಬಿಡಬೇಕು ಅಂತಂದರೆ ನಾವು ಅದನ್ನು ತುಂಬ ಚೆನ್ನಾಗಿ ಕೇರ್ ಕೂಡ ಮಾಡಬೇಕಾಗತ್ತೆ. ಸಾಕಷ್ಟು ಪೋಷಕಾಂಶವನ್ನು ನಾವು ಅದಕ್ಕೆ ಕೊಡಬೇಕಾಗತ್ತೆ. ಇವತ್ತಿನ ವಿಡಿಯೋದಲ್ಲಿ ನಾನು ನನ್ನ ಗುಲಾಬಿ ಗಿಡಕ್ಕೆ ಏನನ್ನು ಹಾಕ್ತೀನಿ ಅನ್ನೋದನ್ನು ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ಗಿಡದಲ್ಲಿ ಚೆನ್ನಾಗಿ ಹೂಗಳಿಂದ ತುಂಬಿಕೊಂಡಿದ್ರೆ ಎಷ್ಟು ಖುಷಿ ಆಗತ್ತೆ ಅಲ್ವಾ? ಸುಮ್ಮನೆ ನಾವು ಗಿಡವನ್ನು ನೆಟ್ಟಿಟ್ರೆ ಸಾಕಾಗಲ್ಲ. ಗಿಡ ಬಲಿಷ್ಠವಾಗಿ ಬೆಳಿಬೇಕಂದ್ರೆ ಅದರ ಪೋಷಣೆ ಕೂಡ ತುಂಬ ಮುಖ್ಯ ಆಗಿರುತ್ತೆ. ನಾವು ಪೋಷಕಾಂಶಗಳನ್ನು ಕೊಡ್ತಾ ಇದ್ದರೆ ತುಂಬ ಚೆನ್ನಾಗಿ ಹೂ ಬಿಡಲು ಸಾಧ್ಯ ಆಗತ್ತೆ. ಬೇರುಗಳು ಸದೃಢವಾಗಿರಬೇಕು, ಗಿಡ ಚೆನ್ನಾಗಿರಬೇಕು ಅಂತಂದರೆ ಈಗ ನಾನು ತೋರಿಸುವಂಥ ಲಿಕ್ವಿಡ್ ಗೊಬ್ಬರವನ್ನು ನೀವು ಕೂಡ ನಿಮ್ಮ ಗಿಡಗಳಿಗೆ ಹಾಕಿ, ತುಂಬ ಚೆನ್ನಾಗಿ ಹೆಲ್ದಿಯಾಗಿರುತ್ತೆ ಗಿಡ, ಹಾಗೆಯೇ ಹೂಗಳಿಂದ ತುಂಬಿಕೊಳ್ಳುತ್ತೆ. ಮನೆಯಲ್ಲಿ ಅಡುಗೆಗೆ ಅಂತ ಈರುಳ್ಳಿಯನ್ನು ಬಳಸ್ತೀವಿ ನಾವು. ಆಮೇಲೆ ಅದರ ಸಿಪ್ಪೆಯನ್ನು ಎಸಿತೀವಿ. ಎಸೆಯೋ ಬದಲು ಅದನ್ನು ಒಂದು ಪಾತ್ರೆಗೆ ಹಾಕಿ ಅದಕ್ಕೆ ಮುಳುಗುವಷ್ಟು ನೀರನ್ನು ಹಾಕಿ ಒಂದು ದಿನ ಇದನ್ನು ನೆನೆಯೋದಿಕ್ಕೆ ಬಿಡಬೇಕು, ಅಥವಾ ಐದರಿಂದ ಆರು ಗಂಟೆಗಳ ಕಾಲ ಆದರೂ ಇದನ್ನು ನೆನೆಯೋಕ್ಕೆ ಬಿಡಬೇಕು. ಇದರಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಪೊಟ್ಯಾಷಿಯಮ್ ಇರುತ್ತೆ. ಹಾಗೆ ಗಿಡಗಳಿಗೆ ಬರುವಂಥ ರೋಗವನ್ನು ತಡೆಯೋದಕ್ಕೆ ಸಹಾಯಕಾರಿಯಾಗಿದೆ. ಇದರಲ್ಲಿ zinc, copper, magnesium, iron, calcium, iodine, potassium, phosphorus, sulphur ಇವೆಲ್ಲ ಇರೋದ್ರಿಂದ ಗಿಡಗಳಿಗೆ ಬೇಕಾದಂಥ ಎಲ್ಲ ಪೋಷಕಾಂಶಗಳು ಕೂಡ ಇದರಲ್ಲಿ ಸಿಗತ್ತೆ.
ಈಗ ನಾನೊಂದು ಪಾತ್ರೆಯಲ್ಲಿ ನೀರು ಹಾಕ್ಕೊಂಡಿದ್ದೀನಿ. ಬಾಳೆಹಣ್ಣು ತಿಂದಾದಮೇಲೆ ಎಸೆಯುವಂಥ ಸಿಪ್ಪೆಗಳನ್ನು ಕೂಡ ಇದರಲ್ಲಿ ಹಾಕ್ಕೊಂಡಿದ್ದೀನಿ. ಮುಳುಗುವಷ್ಟು ನೀರು ಹಾಕ್ಬಿಟ್ಟು ಒಂದು ದಿನಗಳ ಕಾಲ ಹೀಗೆ ಬಿಟ್ಬಿಡೋಣ. ಟೀ ಮಾಡಿದ ಮೇಲೆ ಮಿಕ್ಕಿರುವಂಥ ಟೀ ಪೌಡ್ರ್ ಇರುತ್ತಲ್ವ, ಅದನ್ನು ಗಾಳಿಗೆ ಹರಡಿಟ್ಕೋಬೇಕು. ಅದು ಒಣಗಿದ ಮೇಲೆ ಈಗ ಇದಕ್ಕೆ ನೀರನ್ನು ಸೇರಿಸ್ಕೋಬೇಕು. ಇದನ್ನು ಕೂಡ ಒಂದು ದಿನಗಳ ಕಾಲ ಹಾಗೇನೆ ಮುಚ್ಚಿಟ್ಕೋಬೇಕು. ನೀರು ಹಾಕ್ಬಿಟ್ಟು ಮುಳುಗುವಷ್ಟು ನೀರನ್ನು ಹಾಕ್ಕೊಳ್ಳೋಣ. ಇದು ಕೂಡ
ಒಂದು ಬಕೆಟಲ್ಲಿ ಅಕ್ಕಿ ತೊಳೆದಂಥ ನೀರನ್ನು ಹಾಕ್ಕೊಂಡಿದ್ದೀನಿ. ಈಗ ಅದೇ ಬಕೆಟಿಗೆ
ಈರುಳ್ಳಿ ಸಿಪ್ಪೆ ನೆನೆಸಿಟ್ಕೊಂಡಿದ್ವಲ್ಲ, ಈ ನೀರನ್ನು ಹಾಕ್ಕೊಳ್ತೀನಿ. ಹಾಗೆ ಈ ಸಿಪ್ಪೆಯನ್ನು ಕೂಡ ಬೀಸಾಡೋದು ಬೇಕಾಗಲ್ಲ. ಇದನ್ನು ಮಣ್ಣಲ್ಲಿ ಹಾಕಿದಂಥ ಗಿಡ ಇರುತ್ತಲ್ವ, ಅದರ ಬುಡದಲ್ಲಿ ಸ್ವಲ್ಪ ಮಣ್ಣನ್ನು ಎತ್ತಿಬಿಟ್ಟು ಅಲ್ಲಿ ಹಾಕ್ಬೋದು. ಇಲ್ಲ ಅಂತಂದರೆ ಇದರ ಪೇಸ್ಟ್ ಮಾಡಿಬಿಟ್ಟು ಗಿಡಕ್ಕೆ ನೀವು ಹಾಕ್ಕೋಬೋದು.
ನೋಡಿ, ಬಾಳೆಹಣ್ಣಿನ ಸಿಪ್ಪೆ ನೆನೆಸಿದ್ದು ಈ ರೀತಿ ನೀರು ಬಿಟ್ಕೊಂಡಿದೆ.
ಇದ್ರ ಜೊತೆಗೆ ಟೀ ಪುಡಿ ಕೂಡ ಸೇರಿಸ್ಕೊಂಡಿದ್ದೀನಿ. ಇದರ ನೀರನ್ನು ಕೂಡ ಈಗ ನಾನು ಬಕೆಟ್ಗೆ ಹಾಕ್ಕೊಳ್ತೀನಿ. ಈರುಳ್ಳಿ ಸಿಪ್ಪೆ ನೆನೆಸಿದಂಥ ನೀರಿದೆ ಇದರಲ್ಲಿ, ಹಾಗೆ ಬಾಳೆಹಣ್ಣಿನ ಸಿಪ್ಪೆ ನೆನೆಸಿದಂಥ ನೀರಿದೆ, ಮತ್ತು ಟೀ ಪೌಡ್ರ್ ನೆನೆಸಿಟ್ಟಿದ್ದಂಥದ್ದು, ಇವೆಲ್ಲವನ್ನು ಹಾಕ್ಕೊಂಡಿದ್ದಾಗಿದೆ. ಮತ್ತು ಅಕ್ಕಿ ತೊಳೆದಂಥ ನೀರು. ಇದಕ್ಕೆ ಈಗ ನಾನು ನೀರನ್ನು ಮಿಕ್ಸ್ ಮಾಡ್ಕೊಳ್ತೀನಿ. ಈಗ ಇದನ್ನು ಗುಲಾಬಿ ಗಿಡದ ಬುಡಕ್ಕೆ ಹಾಕ್ಕೊಡೋಣ. ಒಂದು ಲೋಟದಷ್ಟು ಹಾಕಿದರೆ ಸಾಕು. ಇದನ್ನ ಹಾಕೋದ್ರಿಂದ ಗುಲಾಬಿ ಗಿಡದಲ್ಲಿ ತುಂಬ ಚೆನ್ನಾಗಿ ಹೂವು ಮೊಗ್ಗುಗಳಿಂದ ತುಂಬಿಕೊಳ್ಳುತ್ತೆ. ನೀವು ದಾಸವಾಳಕ್ಕೂ ಕೂಡ ಇದನ್ನು ಹಾಕ್ಕೊಡ್ಬೋದು, ಗುಲಾಬಿಗಷ್ಟೇ ಅಲ್ಲ, ಬೇರೆ ಬೇರೆ ಎಲ್ಲ ಗಿಡಗಳಿಗೂ ನೀವು ಇದನ್ನು ಹಾಕ್ಕೊಡ್ಬೋದು. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ವಿಡಿಯೋ ಜೊತೆಗೆ ನಿಮ್ಮನ್ನು ಭೇಟಿಯಾಗ್ತೀನಿ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.